ಇವತ್ತು ಒಂದು ಪ್ರಶ್ನೆಯಿಂದ ಶುರು ಮಾಡೋಣ. ನಿಮ್ಮ ಮೆದುಳು Universe ಒಳಗಿದೆಯಾ? ಅಂದ್ರೆ ನಿಮ್ಮ ಮೆದುಳು ಏನಿದೆ ಅದು Universe ಒಳಗಡೆ ಇದೆಯಾ, ಅಥವಾ Universe ಏನಿದೆ ಅದು ನಿಮ್ಮ ಮೆದುಳಿನ ಒಳಗಡೆ ಇದೆಯಾ? ಇದು ಫಿಲಾಸಫಿ ಅಲ್ಲ, observation based reality. Hello beautiful people, welcome back to God Mindset and Manifestation. ಮೊದಲು ಈ Universe ಅಂದ್ರೆ ಏನು, ನಮ್ಮ ಮೆದುಳಿಗೂ ಯೂನಿವರ್ಸ್ಗೂ ಏನು ಸಂಬಂಧ ಇದೆ, ಇದ್ರ ಬಗ್ಗೆ ಇವತ್ತು ಡೀಟೇಲ್ ಆಗಿ ತಿಳ್ಕೊಳ್ಳೋಣ. ಈ ಒಂದು ವಿಷಯ ನಿಮ್ಗೆ ಗೊತ್ತಾದ್ರೆ ನಿಮ್ಮ ಒಂದು ಮ್ಯಾನಿಫೆಸ್ಟೇಷನ್ ತುಂಬಾ ತುಂಬಾನೇ ಈಸಿ ಆಗುತ್ತೆ. ಓಕೆ, ಇದು ಫಿಲಾಸಫಿ ಅಲ್ಲ, ಅಬ್ಸರ್ವೇಷನ್ ಬೇಸ್ಡ್ ರಿಯಾಲಿಟಿ. ಮೊದಲು ಸ್ಟ್ರಕ್ಚರ್ ನೋಡೋಣ. ಈಗ ನಮ್ಮ ಮೆದುಳಿನ ಒಳಗಡೆ ನಿಮ್ಗೆ ಗೊತ್ತಿದೆಯಲ್ಲ, ಬಿಲಿಯನ್ಸ್ ಆಫ್ ನ್ಯೂರಾನ್ಸ್ಗಳಿವೆ, ಹೌದಲ್ವಾ? ನ್ಯೂರಾನ್ಸ್ ಬಗ್ಗೆ ನಾನು ಪ್ರೀವಿಯಸ್ ಕೂಡ ಹೇಳಿದ್ದೆ ನಿಮ್ಗೆ. ಹಾಗೆ ಬ್ರಹ್ಮಾಂಡ ಏನ್ Universe ಇದೆ, Universe ನ ಒಳಗಡೆನೂ ಕೂಡ ಬಿಲಿಯನ್ಸ್ ಆಫ್ ಗ್ಯಾಲಕ್ಸೀಸ್ಗಳಿದೆ. ಓಕೆ, ಅಂದ್ರೆ ನ್ಯೂರಾನ್ಸ್ ಕನೆಕ್ಟ್ ಆಗಿರೋ ಪ್ಯಾಟರ್ನ್ ನೋಡಿದ್ರೆ, ನಮ್ಮ Brain ನ ನ್ಯೂರಾನ್ಸ್ ಕನೆಕ್ಟ್ ಆಗಿದೆಯಲ್ಲ ಆ ಪ್ಯಾಟರ್ನ್ ನೋಡಿದ್ರೆ ಗ್ಯಾಲಕ್ಸಿಗೆ ಕನೆಕ್ಟ್ ಆಗಿರೋ ಆ ಕಾಸ್ಮಿಕ್ ವೆಬ್ ಪ್ಯಾಟರ್ನ್ಗೆ ಆಲ್ಮೋಸ್ಟ್ ಸೇಮ್ ಇದೆ. ನಮ್ಮ Brain ಇದೆಯಲ್ಲ, ನಮ್ಮ ಮೆದುಳು ಇದೆಯಲ್ಲ, ಅದರಲ್ಲಿ ಏನು ನ್ಯೂರಾನ್ ಕನೆಕ್ಷನ್ ಇದೆ, ಅದೇ ರೀತಿ ಇಡೀ ಬ್ರಹ್ಮಾಂಡದಲ್ಲಿ ಆ ಒಂದು ಕಾಸ್ಮಿಕ್ ವೆಬ್ ಪ್ಯಾಟರ್ನ್ ಏನಿದೆ, ಈಗ ನೀವು Universe ನ ಚಿತ್ರನ ನೋಡಿದಿರಲ್ವಾ, ಸೊ ಆ ಒಂದು ವೆಬ್ ಪ್ಯಾಟರ್ನ್ ಏನಿದೆ ಅದು ಎರಡು ಕೂಡ ಸಿಮಿಲರ್ ಆಗಿದೆ. ಸ್ಕೇಲ್ ಬೇರೆ ಬೇರೆ ಇರ್ಬೋದು, ಬಟ್ ಲಾಜಿಕಲಿ ಎರಡು ಕೂಡ ಸೇಮೇ ಇದೆ. ತಿಳಿತಿದೆಯಲ್ಲ? ನಾನು ಇದ್ರ ಬಗ್ಗೆ ಡೀಟೇಲ್ ಆಗಿ ಹೇಳಿದ್ದೀನಿ. You are the universe ಅನ್ನೋ ವಿಡಿಯೋ ಇದೆ, ಆ ವಿಡಿಯೋ ನೋಡಿ ನಿಮ್ಗೆ ಅದು ಇನ್ನ ಅರ್ಥ ಆಗುತ್ತೆ. ನಾನು ಇದ್ರ ಬಗ್ಗೆ ಹಿಂದೆ ವಿಡಿಯೋ ಮಾಡಿದ್ದೀನಿ, ಹೇಗೆ ನೀವು Universe ಎರಡು ಒಂದು ಅನ್ನೋದನ್ನ ಡೀಟೇಲ್ ಆಗಿ ಅರ್ಥನ ಮಾಡ್ಕೊಂತೀರಾ. ರಚನೆ ಒಂದೇ ಪ್ರಿನ್ಸಿಪಲ್ ಮೇಲೆ ಇದ್ರೆ ಅದು ಕೋಇನ್ಸಿಡೆನ್ಸ್ ಅಲ್ಲ, ಅದು ಯೂನಿವರ್ಸಲ್ ಡಿಸೈನ್. ಇದನ್ನ ನೀವು ಅರ್ಥ ಮಾಡ್ಕೊಳ್ಳಿ. Brain works as a network. ನಮ್ಮ ಒಂದು Brain ಏನಿದೆ ಅದು ನೆಟ್ವರ್ಕ್ ರೀತಿ ವರ್ಕ್ ನ ಮಾಡುತ್ತೆ. ಹೇಗೆ ನಿಮ್ಮ ಸೆಲ್ ಫೋನ್ ಇಂದ ಒಂದು ಕಾಲ್ ಮಾಡಿದ್ರೆ ಕಾಲ್ ಕನೆಕ್ಟ್ ಆಗುತ್ತಲ್ವಾ, ಡಾಟಾನ ಯೂಸ್ ಮಾಡ್ತಿದ್ರಲ್ವಾ. ಅಂದ್ರೆ ನೀವು ಒಂದು ಮೂಲೆಯಿಂದ ಯಾವುದೇ ಮೂಲೆಯಲ್ಲಿರೋ ಒಬ್ಬ ಫ್ರೆಂಡ್ಗೆ ಕಾಲ್ ನ ಮಾಡ್ಬೋದು. ಅಂದ್ರೆ ನೀವು ಇಂಡಿಯಾದಲ್ಲಿದ್ದು ಎಲ್ಲೋ ಯಾವುದೋ ಒಂದು ಕಂಟ್ರಿಲಿ ಇರ್ತಾರ ಅನ್ಕೊಳ್ಳಿ, ಅಲ್ಲಿಗೂ ಕೂಡ ಕಾಲ್ ನ ಮಾಡ್ಬೋದು. ಅಥವಾ ಅಲ್ಲಿಂದ ಯಾವುದೋ ಒಂದು ವಿಚಾರಗಳಿದ್ರೆ ನೀವು ವಿಚಾರನ ವಿನಿಮಯ ಮಾಡ್ಕೋಬಹುದು ಅಲ್ವಾ. ಈಗ ವಿಡಿಯೋ ಕಾಲ್ ಮಾಡ್ತಿರ್ತೀರಾ, ಕಾಲ್ ಮಾತಾಡ್ತಿರ್ತೀರಾ, ವೆಬ್ ಬ್ರೌಸ್ ನ ಮಾಡ್ತಿರ್ತೀರಾ, ಅಂದ್ರೆ ಮೂಲೆ ಮೂಲೆಗೂ ತಲುಪಬಲ್ಲ ಒಂದು ನೆಟ್ವರ್ಕ್ ಕನೆಕ್ಷನ್ ಇದೆಯಲ್ವಾ. ಅದೇ ರೀತಿ brain work as a network. ನಮ್ಮ ಒಂದು ಬ್ರೈನು ಕೂಡ ಅದೇ ರೀತಿ ಒಂದು ನೆಟ್ವರ್ಕ್ ನ ರೀತಿ ವರ್ಕ್ ನ ಮಾಡುತ್ತೆ. ಅದು ಸಬ್ ಕಾನ್ಶಿಯಸ್ ಅಲ್ಲಿ ನಡೆಯುತ್ತೆ. ನೀವು ಯಾವಾಗೆಲ್ಲ ಯೋಚನೆ ಮಾಡ್ತೀರಾ, ಭಾವನೆಗಳನ್ನ ಉಳಿಸ್ತಿರ್ತೀರಲ್ವಾ, ಆಗ ಆ ಚಿತ್ರಗಳನ್ನ ಕಾಣ್ತೀರಲ್ವಾ. ಅಂದ್ರೆ Universe ಬ್ರಹ್ಮಾಂಡ ಏನಿದೆ ಅದು ಕೂಡ ಇದೇ ರೀತಿ ಬಿಹೇವ್ ನ ಮಾಡುತ್ತೆ. ಅಂದ್ರೆ universe also behaves as a network. ಬ್ರಹ್ಮಾಂಡನು ಕೂಡ ಅದನ್ನೇ. ನೀವು ಒಳಗಡೆಯಿಂದ ಏನು ಯೋಚನೆ ಏನು ಭಾವನೆಗಳನ್ನ ಹಾಕ್ತೀರಾ, ಸೊ ಅದು ಕೂಡ ನೆಟ್ವರ್ಕ್ ರೀತಿ ಒಬ್ಬರಿಂದ ಒಬ್ಬರಿಗೆ ಕನೆಕ್ಟ್ ನ ಮಾಡುತ್ತೆ. ಅಂದ್ರೆ ಬ್ರಹ್ಮಾಂಡದಲ್ಲಿ ಎಷ್ಟೊಂದು ಗ್ಯಾಲಕ್ಸೀಸ್ಗಳಿವೆ, ಎಷ್ಟೊಂದು ಪ್ಲಾನೆಟರಿ ಸಿಸ್ಟಮ್ ಇದೆ, ಎಲ್ಲದಕ್ಕೂ ಕೂಡ ಅದು ಕನೆಕ್ಟ್ ನ ಮಾಡುತ್ತೆ. ನೋಡಿ, ಬ್ರೈನ್ ನಲ್ಲಿ ಸಿಗ್ನಲ್ ಸೈನಪ್ಸಸ್ ಮೂಲಕ ಟ್ರಾವೆಲ್ ಆಗುತ್ತೆ. ಓಕೆ, ಆದ್ರೆ Universe ನಲ್ಲಿ ಹೇಗೆ energy and information space time ಮೂಲಕ ಫ್ಲೋ ಆಗುತ್ತೆ. ಇಲ್ಲಿ ಕಾಮನ್ 3 ರೂಲ್ಸ್ ಇವೆ. ಏನು? ಕನೆಕ್ಷನ್ಸ್. ನಾವು ಬ್ರೈನ್ ಅಲ್ಲೂ ಕೂಡ ಕನೆಕ್ಷನ್ ಆಗುತ್ತೆ, ಒಬ್ಬರಿಂದ ಒಬ್ಬರಿಗೆ ಕನೆಕ್ಟ್ ಆಗ್ತೀವಿ. ಅದೇ ರೀತಿ ನ್ಯೂರನ್ ಕನೆಕ್ಷನ್ಸ್ ಗಳು ನಾನು ಹೇಳ್ತಿರೋದು, ಅಂದ್ರೆ ನ್ಯೂರನ್ ಕನೆಕ್ಷನ್ಸ್ ಆಗುತ್ತೆ. ಅದೇ ರೀತಿ ಬ್ರಹ್ಮಾಂಡದಲ್ಲೂ ಕೂಡ ಏನಾಗುತ್ತೆ, ಒಂದು ಕಡೆಗೆ ಒಂದು ಕಡೆಗೆ ಅದು ಕನೆಕ್ಷನ್ ನ ಕನೆಕ್ಟಿವಿಟಿನ ಹೊಂದಿದೆ. ಅಂದ್ರೆ ವೆಬ್ ನೆಟ್ವರ್ಕ್ ನ ಮುಖಾಂತರ, ಕಾಸ್ಮಿಕ್ ವೆಬ್ ಪ್ಯಾಟರ್ನ್ ನ ಮುಖಾಂತರ ಆ ಒಂದು ಕನೆಕ್ಷನ್ ನ ಹೊಂದಿದೆ. ಕ್ಲಿಯರ್ ಆಗ್ತಿದೆಯಲ್ಲ ನಿಮ್ಗೆ? ಸೊ ನೋಡಿ, ನಮ್ಮ ಯೋಚನೆಗಳು ಯಾವ ರೀತಿ ಇದೆಯೋ ಅದೇ ರೀತಿ ಫ್ಲೋ ಆಗುತ್ತೆ. ಈಗ alpha state, beta state, theta state, delta state ಇದೆಯಲ್ಲ, ಬ್ರೈನ್ ವೇವ್ಸ್ ಗಳು ಇದೆಯಲ್ವಾ, ಅಂದ್ರೆ ಫ್ಲೋ ಆಗ್ತಾವಲ್ವಾ. ಅಂದ್ರೆ ನಾವು ಯಾವ ರೀತಿ ಯೋಚನೆಗಳನ್ನ ಕೊಡ್ತೀವಿ, ಈಗ ನಾವು ಆರಾಮಾಗಿದ್ದೀವಿ ಅಂತ ಹೇಳಿದ್ರೆ ಸಂಪೂರ್ಣವಾಗಿ ರಿಲ್ಯಾಕ್ಸ್ ಪೊಸಿಷನ್ಗೆ ಬರ್ತಿದ್ವಿ ಅಂದ್ರೆ ಫ್ಲೋ ಆಗ್ತಿದೆ ಅಲ್ವಾ, ಎನರ್ಜಿ ಕೂಡ ಫ್ಲೋ ಆಗ್ತಿದೆ. ಅಂದ್ರೆ ಸೇಮ್ ನಮ್ಮ ಬ್ರೈನ್ ಅಲ್ಲಿ ಯಾವ ರೀತಿ ಬದಲಾವಣೆಗಳು ಜರುಗ್ತಾ ಇದೆಯೋ ಅದೇ ರೀತಿ Universe ಅಲ್ಲಿ ಕೂಡ ಆ ಫ್ಲೋ ಇದೆ. ಜೊತೆಗೆ ಫೀಡ್ಬ್ಯಾಕ್, ನಾವೇನ್ ಇನ್ಫಾರ್ಮೇಶನ್ ಹೇಳ್ತೀವಿ ಅದೇ ರೀತಿ ಅದನ್ನ ಫೀಡ್ಬ್ಯಾಕ್ ನ ತಗೊಂತೀವಲ್ವಾ ಬ್ರಹ್ಮಾಂಡದಲ್ಲಿ ಅಷ್ಟೇ. ಓಕೆ, ಅಂದ್ರೆ ಬ್ರಹ್ಮಾಂಡದ ಕನೆಕ್ಷನ್ ಒಟ್ಟು ಒಟ್ಟಿಗೆ ಫೀಡ್ಬ್ಯಾಕ್ ಅನ್ನ ರಿಸೀವ್ ನ ಮಾಡ್ಕೊಳ್ಳುತ್ತೆ. ಸೊ ಮೀನಿಂಗ್ ಇಲ್ಲಿ ಕ್ಲಿಯರ್ ಏನು ಅಂದ್ರೆ ಇದ್ರ ಅರ್ಥ simple, both obey same operating intelligence, ಎರಡಿಗೂ ಕೂಡ ಅದೇ ಇಂಟೆಲಿಜೆನ್ಸ್ ಇದೆ. ನಮ್ಮೊಂದು ಬ್ರೈನ್ ಮುಖಾಂತರ ನಾವು ಯಾವ ರೀತಿ ಎಲ್ಲಾರನ್ನೂ ಕನೆಕ್ಟ್ ನ ಮಾಡ್ಕೋತೀವೋ ಅದೇ ರೀತಿ ಬ್ರಹ್ಮಾಂಡನು ಕೂಡ ಎಲ್ಲಾ ರೀತಿಯ ಕನೆಕ್ಷನ್ ನ ಹೊಂದ್ಕೊಂಡಿದೆ. ಅಂದ್ರೆ ಇಲ್ಲಿ ನೋಡಿ, ನಮ್ಮೊಂದು ಬ್ರೈನ್ ಮುಖಾಂತರನೇ ಈ ಬ್ರಹ್ಮಾಂಡನ ನಾವು ಆಪರೇಟ್ ನ ಮಾಡ್ತಿರ್ತೀವಿ. ಬ್ರಹ್ಮಾಂಡ ಏನ್ ಮಾಡ್ತಿದೆ ಅಂತ ಹೇಳಿದ್ರೆ ನಮ್ಮ ಯೋಚನೆಗಳಿಗೆ, ನಮ್ಮ ಭಾವನೆಗಳಿಗೆ ತಕ್ಕಂತೆ ಅದು ಸಿಗ್ನಲ್ ನ ರಿಸೀವ್ ನ ಮಾಡ್ಕೊಳ್ಳುತ್ತೆ, ಅಂದ್ರೆ ಆಪರೇಟ್ ನ ಮಾಡುತ್ತೆ, ಔಟರ್ ರಿಯಾಲಿಟಿಲಿ ವ್ಯಕ್ತಗೊಳ್ಳುತ್ತೆ ಪ್ರತಿಯೊಂದು. ಅದಕ್ಕೆ ಹೇಳೋದು ನಿಮ್ಮ ಒಂದು ಬ್ರೈನ್ Universe ನ ಅದು ರೆಪ್ಲಿಕಾ ಆಗಿದೆ. ಸೊ ಅಂದ್ರೆ ಈ ಬ್ರಹ್ಮಾಂಡದ ಪ್ರತಿರೂಪ ನಾವೇ ಆಗಿರ್ತೀವಿ. ಓಕೆ, ಅಂದ್ರೆ ಈ ಬ್ರಹ್ಮಾಂಡ ಏನಿದೆ ಅದು ಫಿಸಿಕಲ್, ನಾವು ಈಗ ಫಿಸಿಕಲ್ ಇದ್ವಿ. ಬ್ರಹ್ಮಾಂಡದ ಮನಸ್ಸು ಏನಿದೆ ಅದು ಬ್ರಹ್ಮಾಂಡೀಯ ಮನಸ್ಸು, ಸುಪ್ತ ಮನಸ್ಸು. ಆ ಸುಪ್ತ ಮನಸ್ಸು ಎಲ್ಲಿದೆ? ಆ ಸುಪ್ತ ಮನಸ್ಸು ನಮ್ಮ ಒಳಗಡೆನೆ ಇದೆ. ಅದನ್ನೇ ಹೇಳ್ತಿರೋದು ಸೇಮ್ ಆಪರೇಟಿಂಗ್ ಇಂಟೆಲಿಜೆನ್ಸ್ ಅಂತ. ಓಕೆ, ತಿಳಿತಾ ಇದೆಯಲ್ಲ ಈಗ ನಿಮ್ಗೆ? ಈಗ ಇನ್ಸೈಡ್ ಔಟ್ಸೈಡ್ ಇಲ್ಯೂಷನ್ ಏನಿದು? ಈಗ ನೋಡಿ, ನೀವು Universe ನ ಹೊರಗಿದೆ ಅಂತ ಹೇಳ್ತೀರಾ. ಓಕೆ, Universe ಏನಿದೆ ಅದು ಹೊರಗಡೆ ಇದೆ, ಹೊರಗಡೆ ಇದೆ ಅಂತ ಹೇಳ್ತಿರ್ತೀರಾ. ಬಟ್ ನೀವು ಎಕ್ಸ್ಪೀರಿಯನ್ಸ್ ಮಾಡೋ Universe Brain ಒಳಗೆ ಕ್ರಿಯೇಟ್ ಆಗ್ತಿದೆ. ಅರ್ಥ ಆಗ್ತಿದೀಯಾ ನಿಮ್ಗೆ? ನೀವು Universe ಹೊರಗಡೆ ಇದೆ ಅಂತ ಹೇಳ್ತಿದ್ದೀರಾ, ಆದ್ರೆ ನಿಮ್ಗೆ ನಿಮ್ಮದೇ ಬ್ರೈನು ಎಕ್ಸ್ಪೀರಿಯನ್ಸ್ ನ ಮಾಡಿಸ್ತಿದೆ. ಅಂದ್ರೆ Universe Brain, ಬಟ್ ನೀನು ಎಕ್ಸ್ಪೀರಿಯನ್ಸ್ ಮಾಡೋ ಆ ಒಂದು Universe Brain ಒಳಗೆ ಕ್ರಿಯೇಟ್ ಆಗ್ತಿದೆ. ನೀವೇನ್ ಅನುಭವ ಮಾಡ್ತಿದ್ದೀರಾ ಎಲ್ಲದನ್ನು ಕೂಡ ಬ್ರೈನ್ ಎಲ್ಲದನ್ನು ತೋರಿಸ್ತಾ ಇದೆ. ನೀವು ಹೊರಗಡೆ ಚಿತ್ರ ನೋಡ್ತಾ ಇದೀರಾ, ಬ್ರೈನ್ ಅದನ್ನ ತೋರಿಸ್ತಾ ಇದೆ. ನಿಮ್ ಕಣ್ಣಿಂದ ಎಲ್ಲಾನು ಏನ್ ಮಾಡ್ತಿದ್ದೀರಾ, ಕಿವಿಗಿಂದ ಏನ್ ಕೇಳ್ತಿದ್ದೀರಾ, ಸ್ಪರ್ಶವನ್ನ ಏನ್ ಮಾಡ್ತಿದ್ದೀರಾ, ಎಲ್ಲದನ್ನು ಕೂಡ ಯಾವ್ದ್ರಿಂದ ನೀವು ಇದು ಮಾಡ್ತಿದ್ದೀರಾ? ಬ್ರೈನ್ ಇಂದ. ಇಡೀ ಬ್ರಹ್ಮಾಂಡದ ಬಗ್ಗೆ ಆ ವಿವರಣೆ ಕೊಟ್ಟಿದ್ದು ಯಾವ್ದು? ಅದೇ ಬ್ರೈನು, ಹೌದಲ್ವಾ? ಅಂದ್ರೆ ಆ ಕಲರ್ ಇರ್ಬೋದು, ಸೌಂಡ್ ಇರ್ಬೋದು, ಆ ಒಂದು ನಿಮ್ಗೆ ಹೋಪ್ ಬರ್ಬೋದು, ಅಥವಾ ನಿಮ್ಗೆ ಒಂದು ಭಯ ಪಡೋ ಒಂದು ಫೀಲಿಂಗ್ಸ್ ಇರ್ಬೋದು, ಎಮೋಷನ್ಸ್ಗಳು ಇರ್ಬೋದು ಬೇರೆ ಬೇರೆ ಆಗಿ, ಅಥವಾ ಪಾಸಿಟಿವ್ ಆಗಿ ನೀವು ಇಟ್ಕೊಂಡಿರ್ಬೋದು, ಔಟ್ಲುಕ್ ಇಂದ ಲೈಫ್ ನ ನೋಡ್ತಿರ್ಬೋದು.
All are brain interpretations. ಅಂದ್ರೆ ಎಲ್ಲದನ್ನು ಕೂಡ ಆ ಒಂದು ಬ್ರೈನ್ ಅಲ್ಲಿ ಜರುಗುವಂಥದ್ದು ಪ್ರತಿಯೊಂದು ಕೂಡ. ನಾವು ಬಣ್ಣಗಳ ಏನ್ ಕಾಣ್ತೀವಿ, ನಾವು ಶಬ್ದಗಳನ್ನ ಏನ್ ಕೇಳ್ತೀವಿ, ನಾವು ಡಿಫ್ರೆಂಟ್ ಎಮೋಷನ್ಸ್ ನ ಏನ್ ಇಟ್ಕೊಂಡಿದೀವಿ, ಅಥವಾ ನಾವು ಯಾವ್ಯಾವ ರೀತಿಯೆಲ್ಲ ನಮ್ಮ ಥಿಂಕಿಂಗ್ ಪ್ಯಾಟರ್ನ್ ಇದೆ, ಎಲ್ಲವೂ ಕೂಡ ಒಂದು ಬ್ರೈನ್ ಅಲ್ಲಿ ಜರುಗ್ತಾ ಇದೆ. Brain ಇಲ್ಲದಿದ್ರೆ Universe ಎಕ್ಸಿಸ್ಟ್ ಇರ್ಬೋದು, ಓಕೆ, ಅಂದ್ರೆ ಇರ್ಬೋದು, ಬಟ್ ಮೀನಿಂಗ್ ಎಕ್ಸಿಸ್ಟ್ ಆಗೋದಿಲ್ಲ. ಈಗ ನಿಮ್ಗೆ Brain ಗೊತ್ತಾದ್ರೇನೆ ನೀವು Universe ಇದೆ, ಬ್ರಹ್ಮಾಂಡ ಇದೆ, ಓಕೆ, ಇದೆಲ್ಲ ಇನೋವೇಷನ್ ನಡೀತಿದೆ ಅಂತ ನಿಮ್ಗೆ ಅದು ಗೊತ್ತಾಗುತ್ತೆ. ಇಲ್ಲ ಅಂತ ಹೇಳಿದ್ರೆ ಅದು ಎಕ್ಸಿಸ್ಟೆನ್ಸ್ ಬರೋದೇ ಇಲ್ಲ, ಅದಕ್ಕೆ ಆ ಮೀನಿಂಗ್ಗೆ ಅರ್ಥನೇ ಇರೋದಿಲ್ಲ. So practically brain is the universe you experience. Okay, ಅಂದ್ರೆ ಪ್ರಾಕ್ಟಿಕಲಿ ಕೂಡ ನೋಡೋದಾದ್ರೆ ಇಡೀ ಬ್ರಹ್ಮಾಂಡದ ಚಿತ್ರಣವನ್ನ, ಇಡೀ ಬ್ರಹ್ಮಾಂಡ ಇದು ಹೀಗೆ ಇದೆ ಅಂತ ಹೇಳೋದನ್ನ ಯಾವ್ದು ಮಾಡ್ತಿದೆ ಅಂತ ಹೇಳಿದ್ರೆ ನಿಮ್ಮ Brain ಮುಖಾಂತರನೇ ನೀವು ತಿಳಿತಾ ಇದ್ದೀರಾ. ಇದನ್ನೇ ಅಬ್ಸರ್ವರ್ ಎಫೆಕ್ಟ್ ಅಂತ ಹೇಳೋದು. ಕ್ಲಿಯರ್ ಆಗ್ತಿದೆಯಲ್ಲ? ಇವನ್ ಕ್ವಾಂಟಮ್ ಎಕ್ಸ್ಪೆರಿಮೆಂಟ್ಸ್ ಕೂಡ ಅದನ್ನೇ ಹೇಳುತ್ತೆ, ಅಬ್ಸರ್ವೇಷನ್ ಚೇಂಜಸ್ ಔಟ್ಕಮ್. ಸೈಕಾಲಜಿ ಕೂಡ ಅದನ್ನೇ ಹೇಳುತ್ತೆ. ನೀನು ಫಿಯರ್ನ ಅಬ್ಸರ್ವ್ನ ಮಾಡಿದ್ರೆ Brain ಏನ್ ಹೇಳುತ್ತೆ, ಡೇಂಜರ್ ರಿಯಾಲಿಟಿನ ಕ್ರಿಯೇಟ್ನ ಮಾಡುತ್ತೆ. ಅಂದ್ರೆ ನೀನ್ ಫಿಯರ್ನ ಅಬ್ಸರ್ವ್ನ ಜಾಸ್ತಿ ಮಾಡ್ತಿದ್ರೆ ಬ್ರೈನೇ ನಿನ್ಗೆ ಆ ಒಂದು ರಿಯಾಲಿಟಿಲಿ ಒಂದು ಫಿಯರ್ ಮೂಮೆಂಟ್ನ ಕ್ರಿಯೇಟ್ನ ಮಾಡ್ಬಿಡುತ್ತೆ. ಆದ್ರೆ ನೀವು ಸರ್ಟೇನಿಟಿ ಅಬ್ಸರ್ವ್ನ ಮಾಡಿದ್ರೆ Brain ನಿಮ್ಗೆ ಆಪರ್ಚುನಿಟಿ, ಆ ಒಂದು ಆಪರ್ಚುನಿಟಿ ಅಂದ್ರೆ ನಿಮ್ಗೆ ಏನೇನು ಅವಕಾಶಗಳು ಬೇಕು, ನಿಮ್ಮ ಏನು ಆಸೆಗಳಿದೆ ಎಲ್ಲದನ್ನು ಕೂಡ ಅವು ಈ ಒಂದು ರಿಯಾಲಿಟಿಲಿ ಕ್ರಿಯೇಟ್ನ ಮಾಡುತ್ತೆ. ಅಷ್ಟು ಪವರು ನಿಮ್ಮ ಬ್ರೈನ್ಗೆ ಇದೆ. ತಿಳಿತಿದೆಯಲ್ಲ ಯಾವ ರೀತಿ ಎಲ್ಲ ಕನೆಕ್ಷನ್ ಇದೆ ಅಂತ? ಸೊ ನೋಡಿ, Universe ವರ್ಡ್ಗೆ ರಿಯಾಕ್ಟ್ ಆಗೋದಿಲ್ಲ ಕೆಲವೊಮ್ಮೆ. ಓಕೆ, Universe ಅಬ್ಸರ್ವರ್ ಸ್ಟೇಟ್ಗೆ ರೆಸ್ಪಾಂಡ್ ಮಾಡುತ್ತೆ. ಅಂದ್ರೆ ನಿಮ್ಮ ಇನ್ನರ್ ಸ್ಟೇಟ್ನ ಯಾವ ರೀತಿ ಇಟ್ಕೊಂಡಿರ್ತೀರಾ, ನಿಮ್ಮ ಇನ್ನರ್ ಸ್ಟೇಟ್ನಲ್ಲಿ ಹ್ಯಾಪಿನೆಸ್ ಇದ್ರೆ ನೀವು ಹ್ಯಾಪಿನೆಸ್ನ ಪಡಿತೀರಾ. ನಿಮ್ಮ ಇನ್ನರ್ ಸ್ಟೇಟ್, ಓಕೆ, ನಾನು ಐಡೆಂಟಿಟಿ ಶಿಫ್ಟ್ ನ ಬಗ್ಗೆ ಹಿಂದೆ ಹೇಳಿದ್ದೀನಿ, ಆ ವಿಡಿಯೋ ನೋಡಿ ನಿಮ್ಗೆ ಇನ್ನರ್ ಸ್ಟೇಟ್ ಬಗ್ಗೆ ಅರ್ಥ ಆಗುತ್ತೆ. ಓಕೆ, ನಿಮ್ಮ ಇನ್ನರ್ ಸ್ಟೇಟ್ ಹ್ಯಾಪಿ ಆಗಿದ್ರೆ ಹೊರಗಡೆನೂ ಕೂಡ ಆ ಒಂದು ಔಟರ್ ಸ್ಟೇಟ್ ಅಲ್ಲಿ ಕೂಡ ಅದು ವ್ಯಕ್ತ ಆಗುತ್ತೆ, ಅಭಿವ್ಯಕ್ತಗೊಳ್ಳುತ್ತೆ, ಅಂದ್ರೆ ಮ್ಯಾನಿಫೆಸ್ಟ್ ಆಗುತ್ತೆ. ನಿಮ್ಮ ಇನ್ನರ್ ಸ್ಟೇಟ್ ಅಬುಡೆಂಟ್ ಅಲ್ಲಿ ಇದ್ರೆ ಹೊರಗಡೆ ಅದೇ ವ್ಯಕ್ತ ಆಗುತ್ತೆ. ನಿಮ್ಮ ಇನ್ನರ್ ಸ್ಟೇಟ್ ಸ್ಟ್ರಾಂಗ್ ಇದ್ರೆ ಹೊರಗಡೆನೂ ಕೂಡ ಅದು ಕ್ರಿಯೇಟ್ ಆಗ್ತಾ ಇರುತ್ತೆ. ಓವರಾಲ್ ಆಗಿ ಹೇಳೋದು ಅಂತ ಹೇಳಿದ್ರೆ ನಿಮ್ಮ ಇನ್ನರ್ ಸ್ಟೇಟ್, ಓಕೆ, ನಿಮ್ಮ ಇನ್ನರ್ ಸ್ಟೇಟ್ ಚೇಂಜ್ ಆದ್ರೆ ಹೊರಗಡೆ ರೆಸ್ಪಾನ್ಸ್ ಕೂಡ ಚೇಂಜ್ ಆಗುತ್ತೆ. ಅದಕ್ಕೆ ಪಾಸಿಟಿವ್ ಔಟ್ಲುಕ್ ಇಂದ ಲೈಫ್ನ ನೋಡ್ಬೇಕು, ಅದಕ್ಕೆ ಅಸಂಪ್ಷನ್ ಮಾಡ್ಬೇಕು, ಅದಕ್ಕೆ ವಿಜುವಲೈಸೇಷನ್ ಮಾಡ್ಬೇಕು, ಅದಕ್ಕೆ ಪಾಸಿಟಿವ್ ಅಫರ್ಮ್ನ ಮಾಡ್ತಾ ನೀವು ನಿಮ್ಮ ದಿನವನ್ನ ಯಾವಾಗ್ಲೂ ಕೂಡ ಅತ್ಯುತ್ತಮ ದಿನವಾಗಿನೇ ನೀವು ನೋಡ್ಬೇಕು. ಸೊ ಅದೇ ನಿಮ್ಗೆ ವ್ಯಕ್ತ ಆಗ್ತಿರುತ್ತೆ. ನೀವು ಹೆಚ್ಚು ಹೆಚ್ಚು ಅಫರ್ಮೇಷನ್ ವಿಜುವಲೈಸೇಷನ್ ಮಾಡ್ತಾ ಮಾಡ್ತಾ ಹೋದ್ರೆ ನಿಮ್ಮೊಂದು ರಿಯಾಲಿಟಿಲಿ ನೀವು ಅದನ್ನೇ ಪಡಿತಿರ್ತೀರಾ, because ನಿಮ್ಮ ಸ್ಟೇಟ್ನ ಅದು ಹೊಂದಿಸುತ್ತೆ ಅಫರ್ಮೇಷನ್ ವಿಜುವಲೈಸೇಷನ್. ಓಕೆ, ಈ ರೀತಿಯಾಗಿ ನೋಡಿ, ಈಗ ಒಂದು ಟೈಮ್ ಇಲ್ಯೂಷನ್ ನೋಡೋದಾದ್ರೆ Brain ಮೆಮೊರಿನ ಸ್ಟೋರ್ ಮಾಡುತ್ತೆ. ಈಗ ನಾವೇನು ಮೆಮೊರಿಗಳಂತ ಏನು ನಾವಿದೆ, ಹಿಂದಿನ ಘಟನೆಗಳೇನಿದೆ, ನಾವೇನೇನು ಇದನ್ನ ಮಾಡ್ತಿದ್ದೀವಿ ಪ್ರತಿದಿನ ಎಲ್ಲದನ್ನು ಕೂಡ Brain ಏನ್ ಮಾಡ್ತಿದೆ, ಸ್ಟೋರ್ನ ಮಾಡ್ತಿದೆ. ಸೊ Universe ಕೂಡ ಇನ್ಫಾರ್ಮೇಶನ್ ನ ಸ್ಟೋರ್ನ ಮಾಡುತ್ತೆ. ಓಕೆ, ಅಂದ್ರೆ ಪಾಸ್ಟ್, ಫ್ಯೂಚರು, ಪ್ರೆಸೆಂಟ್ ಏನೇನಿದೆ all our brain constructs. Okay, ಅಂದ್ರೆ ನಮ್ ಏನ್ ಪಾಸ್ಟ್ ಅಂತ ಏನೇ ಇದ್ ಮಾಡ್ತೀವಿ, ಫ್ಯೂಚರ್ ಅಂತ ಏನ್ ಮಾಡ್ತೀವಿ, ಈಗ ಏನ್ ಪ್ರೆಸೆಂಟ್ ಮೂಮೆಂಟ್ ಏನಿದೆ ಎಲ್ಲದನ್ನು ಕನ್ಸ್ಟ್ರಕ್ಟ್ ಆಗಿದೆ. ಓಕೆ, ನೋಡಿ, without brain time exist but experience exist ಆಗಲ್ಲ. ನೋಡಿ, ನಮ್ಮಲ್ಲಿ ಬ್ರೈನೇ ಇಲ್ಲ ಅಂತ ಹೇಳಿದ್ರೆ ಮನುಷ್ಯನ ಇದ್ರಲ್ಲಿ ಟೈಮ್ ಇರ್ಬೋದು, ಆದ್ರೆ ಈ ಎಕ್ಸ್ಪೀರಿಯನ್ಸ್ಗೂ ಏನೇನ್ ನೋಡ್ತಿದ್ರ, ಏನೇನ್ ಅನುಭವ ಮಾಡ್ತಿದ್ರ, ಅದ್ ಯಾವ್ದು ಕೂಡ ಎಕ್ಸಿಸ್ಟ್ ಆಗಲ್ಲ. ಯಾವ್ದು ಎಲ್ಲಿ ಸ್ಟೋರ್ ಆಗ್ತಿದೆ? ನಿಮ್ಮಲ್ಲಿ ಬ್ರೈನೇ ಆ ಒಂದು ಯೂನಿವರ್ಸ್ನ ಆ ಒಂದು ಮಾಡ್ಯೂಲ್ ಇಲ್ಲ ಅಂತ ಹೇಳಿದ್ರೆ, ಬ್ರೈನ್ ಇಲ್ಲ ಅಂತ ಹೇಳಿದ್ರೆ ಯಾವ್ದು ಎಲ್ಲಿ ಸ್ಟೋರ್ ಆಗುತ್ತೆ? ಯಾವ್ದು ಸ್ಟೋರ್ ಆಗೋದಿಲ್ಲ. ನಿಮ್ಗೆ ಯಾವ್ದು ಸೆನ್ಸ್ ಇರ್ಬೋದು, ನೀವು ಟಚ್ ಇರ್ಬೋದು, ಅಥವಾ ನೀವೇನು ಸ್ಮೆಲ್ ಇರ್ಬೋದು, ಅಥವಾ ನೀವೇನು ಮಾತುಗಳು ಶಬ್ದಗಳು ಏನ್ ಕೇಳ್ತಿದ್ದೀರ ಅದಿರ್ಬೋದು. ಈ ಓವರ್ ಆಲ್ ವರ್ಲ್ಡ್ ಎಕ್ಸ್ಪೀರಿಯನ್ಸಸ್ ಏನಿದೆ, ನಿಮ್ಮ ಎಲ್ಲ ಆಸೆಗಳು, ಆಕಾಂಕ್ಷೆಗಳು, ಗುರಿ, ಉದ್ದೇಶಗಳು ಏನೇನಿದೆ ಎಲ್ಲದನ್ನು ಕೂಡ ಇರೋದೇ ಇಲ್ಲ. ಈಗ ಅರ್ಥ ಆಗ್ತಿದೆಯಲ್ಲ? ಅಂದ್ರೆ brain without brain, okay, time ಸಮಯ ಅಂತ ಕಾಣ್ಬೋದು, ಇರ್ಬೋದು, ಆದ್ರೆ ಎಕ್ಸ್ಪೀರಿಯನ್ಸ್ ಎಕ್ಸಿಸ್ಟ್ ಆಗದೇ ಇಲ್ಲ, ನಿಮ್ಮ ಅನುಭವಕ್ಕೆ ಯಾವುದು ಬರೋದೇ ಇಲ್ಲ. So truth is simple. Okay, universe ಏನಿದೆ, Universe ಅಂತ ಏನಿದೆ, ಆ Universe ನ ಎಕ್ಸ್ಪೀರಿಯನ್ಸ್ ನ ನಾವು ಎಲ್ಲಿ ಮಾಡ್ತಿದೀವಿ ಅಂತ ಹೇಳಿದ್ರೆ Brain ಇಂದ. ಓಕೆ, ಸೊ ನಮ್ಮ ಒಂದು Brain ಏನಿದೆ ಅದು Universe ನ ಮಾಡೆಲ್ ಅದು. ಓಕೆ, ನಾವು ಏನಿದೀವಿ, ನಾವು Universe ನ ಪ್ರತಿರೂಪ ಆಗಿದ್ದೀವಿ. ಇದನ್ನ ನೀವು ಅರ್ಥನ ಮಾಡ್ಕೊಳ್ಳಿ, ಫೈನಲ್ ಟ್ರೂತ್ ನ ಕೇರ್ಫುಲ್ ಆಗಿ ಕೇಳಿ. Brain is a mini universe processing a macro universe. Okay, ನಮ್ಮೊಂದು Brain ಏನಿದೆ ಅದೊಂದು ಮಿನಿ Universe ನ ರೀತಿ. ಸೊ ಅದು ಮ್ಯಾಕ್ರೋ Universe ನ ಪ್ರೋಸೆಸ್ ನ ಮಾಡ್ತಿದೆ. ಅಂದ್ರೆ ಇಡೀ ಏನು ಬ್ರಹ್ಮಾಂಡದ ಅನುಭವನ ಮಾಡ್ತಿದ್ದೀರಾ because of that brain. ತಿಳಿತಲ್ಲ ಈಗ ನಿಮ್ಗೆ? ಅಂದ್ರೆ universe is a reflected projection of a brain state. ಯಾವಾಗ್ಲೂ ಕೂಡ Universe ಏನಂತ ಹೇಳಿದ್ರೆ ನಮ್ಮೊಂದು Brain projection ನ ರಿಫ್ಲೆಕ್ಷನ್ ಆಗಿದೆ. ಅದಕ್ಕಾಗಿನೇ ಹೇಳೋದು, ನೀವು Brain pattern ನ ಚೇಂಜ್ ಮಾಡಿದ್ರೆ Universe ರೆಸ್ಪಾನ್ಸ್ ಆಟೋಮೆಟಿಕಲಿ ಶಿಫ್ಟ್ ಆಗುತ್ತೆ. ತಿಳಿತಿದೆಯಲ್ಲ ನಿಮ್ಗೆ? ಸೊ ನಾನು ಮೊದಲಿಂದಾನು ಹೇಳ್ತಾ ಬರ್ತಿದ್ದೀನಿ. So manifestation just not just the technique. Okay, ಇಲ್ಲಿ ಐಡೆಂಟಿಟಿ ಲೆವೆಲ್ ಶಿಫ್ಟ್ ಅಂದ್ರೆ ನಿಮ್ಮ ಐಡೆಂಟಿಟಿ, ನಿಮ್ಮ ಸ್ಟೇಟ್ ಏನಿರುತ್ತೆ, ನಿಮ್ಮ ಐಡೆಂಟಿಟಿ ಯಾವ ರೀತಿ ಇರುತ್ತೆ ಅದಕ್ಕೆ ಅದು ರಿಫ್ಲೆಕ್ಟ್ ಮಾಡುತ್ತೆ. ಕ್ಲಿಯರ್ ಆಗ್ತಲ್ಲ? ಇದು ಬಿಲೀಫ್ ಅಲ್ಲ, ಇದು ಪರ್ಸೆಪ್ಷನ್ ಸೈನ್ಸ್, ಇದು ಒಂದು ವಿಜ್ಞಾನ. ಇದನ್ನ ಅರ್ಥ ಮಾಡ್ಕೊಳ್ಳಿ. ಮ್ಯಾನಿಫೆಸ್ಟೇಷನ್ ಅನ್ನೋದು ಪ್ಯೂರ್ಲಿ ಸೈನ್ಸ್. ಓಕೆ, ನಾವೇನು ಬ್ರಹ್ಮಾಂಡ ಅಂತ ಏನ್ ಹೇಳ್ತೀವಿ, ನಮ್ಮ ಏನು ರೂಪ ಇದೆ, ಓಕೆ, ಪ್ರತಿರೂಪ ಎರಡು ಕೂಡ ಅದು ಒಂದೇನೆ ಅನುಭವ ಆಗಿರೋದು. ಬ್ರಹ್ಮಾಂಡದ ಪ್ರತಿರೂಪ ನಾವೇ ಆಗಿದ್ದೀವಿ. ಅದಕ್ಕೆ ನಾನು ತುಂಬಾ ಬಾರಿ ಹೇಳೋದು ನಿಮ್ಗೆ, you are the universe ಅಂತ. ಓಕೆ, ಸೊ ಇದನ್ನ ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳಿ. ಸೊ ಇದನ್ನ ತಿಳಿದ ಮೇಲೆ ನೀವು ಯಾವ ರೀತಿ ನೋಡ್ತೀರಾ ಬ್ರಹ್ಮಾಂಡವನ್ನ, ಸೊ ಜಸ್ಟ್ ಅದನ್ನ ಅನುಭವನ ಮಾಡಿ. ಸೊ ನಿಮ್ಗೆ ಏನ್ ಅನಿಸ್ತು ಈ ಒಂದು ವಿಡಿಯೋ ನೋಡೋದಲ್ವಾ? ಸೊ ನಿಮ್ಗೆ ಯಾವ ರೀತಿ ಅನುಭವ ಆಗ್ತು, ಆ ಅನುಭವನ ಕಾಮೆಂಟ್ ಅಲ್ಲಿ ಮರಿದೆ ಹಾಕಿ. Okay, thanks so much. Happy manifestation day you all. Take care and love you.